Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಮ್ಯಾಂಗೋಸ್ ತಿನ್ಬೋದಂತ ನೋಡೋಣ. ಈಗ ಸೀಸನಲ್ ಫ್ರೂಟ್ ಇದೇನೆ, ಎಲ್ಲಿ ನೋಡಿದ್ರು ಮ್ಯಾಂಗೋಸ್ ಮ್ಯಾಂಗೋಸ್ ಮ್ಯಾಂಗೋಸೇನೆ. ನಿಮಗೂ ಕ್ರಾವಿಂಗ್ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಮ್ಯಾಂಗೋಸ್ ಅಂದರೆ ಚೆನ್ನಾಗಿ ಹಣ್ಣಾಗಿರೋದನ್ನ ತಿನ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಎಕ್ಸಸ್ ಆಗಿ ತೊಗೋಬೇಡಿ. ದಿವಸಕ್ಕೆ ಚಿಕ್ಕ ಗಾತ್ರದ್ದು 2 ತಗೋಬೋದು, ದಪ್ಪ ಗಾತ್ರದ್ದಾದರೆ 1 ತಗೋಬೋದು. ಈ ಹಣ್ಣಲ್ಲಿ ಹೇರಳವಾದಂಥ ವೈಟಮಿನ್ ಸಿ ರಿಚ್ ಆಗಿರುತ್ತೆ, ಫೈಬರ್ ಜಾಸ್ತಿ ಇದರಲ್ಲಿ. ಸೊ ಇದು ಮಗುಗೆ ಒಂದು ಒಳ್ಳೆಯ ಒಂದು ಡೆವಲಪ್ಮೆಂಟನ್ನು ಕೊಡುತ್ತೆ. ಅರ್ಲಿ ಸ್ಟೇಜ್ ಅಂದರೆ ಈಗ 3 ಮಂತಲ್ಲಿ ಇದೆ ಅನ್ನೋರು ಒಂದು ತಗೊಳ್ಳಿ, ಹಣ್ಣಾಗಿರೋದು ಒಂದು ತಗೊಳ್ಳಿ, ಇದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಏನಂತಂದರೆ ಬರ್ತ್ ಡಿಫೆಕ್ಟ್ಸನ್ನು ಇದು ಕಡಿಮೆ ಮಾಡುತ್ತೆ. ಅಂದರೆ ಮಗುಗೆ ಯಾವುದಾದ್ರೂ ಒಂದು ಆರ್ಗನ್ ಡೆವಲಪ್ಮೆಂಟ್ ಆಗ್ಬೋದು, ಇಲ್ಲ ಯಾವುದೋ ಒಂದು ಬೆಳವಣಿಗೆ ಕುಂಠಿತ ಅಂತ ಹೇಳ್ತಾರಲ್ಲ, ಆ ಥರ ವಿಷಯಗಳನ್ನು ಇದು ಸರಿ ಮಾಡುತ್ತೆ. ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಇಲ್ಲ. ಬಟ್ ಹೆಚ್ಚಿಗೆ ತೊಗೊಂಡವಾಗ ಉರಿ ಮೂತ್ರ ಬರೋದು, ಹೊಟ್ಟೆ ನೋವು ಬರೋದು ಈ ಥರ ಆಗಬಹುದು. ಹಾಗಾಗಿ ಈಗ UTI problem ಇರುವಂಥವ್ರು ಒಂದು ಹಣ್ಣು ತಗೊಳ್ಳಿ, ಜಾಸ್ತಿ ತಗೋಬೇಡಿ. ಯಾಕಂದರೆ ಕೆಲವ್ರಿಗೆ ಉಷ್ಣ ಜಾಸ್ತಿ ಆಗಿ ಉರಿ ಮೂತ್ರ ಮತ್ತು ಮಲವಿಸರ್ಜನೆ ಮಾಡೋದು ಕಷ್ಟ ಆಗೋದು ಎಲ್ಲನೂ ಆಗಿಬಿಡತ್ತೆ. ಸೊ ದಿವಸಕ್ಕೆ ಒಂದು ಹಣ್ಣನ್ನು ನೀವು ತಿಂತಾ ಬಂದ್ರಿ ಅಂತಂದರೆ ವೈಟಮಿನ್ ಸಿ ಮತ್ತು ಇದರಲ್ಲಿರುವಂತಹ ಫೈಬರ್ ಕಂಟೆಂಟ್ ಆ್ಯಂಡ್ ಒಳ್ಳೆ ನ್ಯೂಟ್ರಿಯೆಂಟ್ಸು ನಿಮ್ಮ ಮಗುಗೆ ಒಂದು ಒಳ್ಳೆ ಹೆಲ್ದಿ ಡೆವಲಪ್ಮೆಂಟ್ ಕೊಡುತ್ತೆ, ಆರ್ಗನ್ ಡೆವಲಪ್ಮೆಂಟ್ ಕೊಡುತ್ತೆ. ನಿಮಗೂ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಅಂತಾರಲ್ವ, ಸೊ ಬ್ಲಡ್ ಬೀಳೋದು, ಮೂಲವ್ಯಾಧಿ ಥರ ಆಗ್ಬಿಡೋದು, ಮತ್ತು ತುಂಬಾ ಪ್ರೆಷರ್ ಹಾಕಿ ಟಾಯ್ಲೆಟ್ ಮಾಡಬೇಕು ಅನ್ಸೋದು, ಇದೆಲ್ಲನೂ ಕಮ್ಮಿ ಆಗುತ್ತೆ. ಇದರಲ್ಲಿ ಫೈಬರ್ ತುಂಬಾ ಫೈಬರ್ ಇರುತ್ತೆ. ತುಂಬ ಚೆನ್ನಾಗಿ ಹಣ್ಣಾಗಿರೋದನ್ನ ತಗೊಳ್ಳಿ. ಮತ್ತು ಗೆಸ್ಟೇಷ್ನಲ್ ಡಯಾಬಿಟಿಸ್ ಇರೋರು 3 ದಿವಸಕ್ಕೆ ಒಂದು ತಗೊಳ್ಳಿ, ಜಾಸ್ತಿ ಬೇಡ. ಯಾಕಂದರೆ ಇದರಲ್ಲಿ ನ್ಯಾಚುರಲ್ ಶುಗರ್ ಇದ್ದೇ ಇರುತ್ತೆ. ಸೊ ಗೆಸ್ಟೇಷ್ನಲ್ ಡಯಾಬಿಟಿಸ್ ಲೆವೆಲ್ ಬಂದು ನಿಮಗೆ ಏರುಪೇರು ಆಗ್ಬೋದು ಮೇ ಬಿ. ಸೊ ಜಾಸ್ತಿ ತೊಗೊಂಡ್ರೆ ಖಂಡಿತವಾಗ್ಲೂ ಡಯಾಬಿಟಿಸ್ ಲೆವೆಲ್ ಒಂದು ಸ್ವಲ್ಪ ಹೈ ಆಗುತ್ತೆ. ಸೊ ನಾರ್ಮಲಾಗಿ ನಿಮಗೆ ಇದು ಒಳ್ಳೆಯದೇನೆ. ಮತ್ತು ಆ್ಯಸಿಡಿಟಿ ಇದೆ, ನನಗೆ ಒಂಥರ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ನಾನು ತಿನ್ಬೋದಾ ಅಂತ ಕೇಳೋರು ತಿನ್ನಿ, ತೊಂದರೆ ಇಲ್ಲ. ಹಣ್ಣಾಗಿರೋದು ತಿನ್ನಿ, ಹುಳಿ ಇರೋದನ್ನು ಅವಾಯ್ಡ್ ಮಾಡಿ. ಸೊ ಹುಳಿ ಇತ್ತು ಅಂತಂದರೆ ಒಂಚೂರು ಹಣ್ಣಾಗೋದಕ್ಕೆ ಬಿಟ್ಟು ನೀವು ತೊಗೋಬೋದು. ಸ್ವಲ್ಪ ಆದಷ್ಟು ಆರ್ಗ್ಯಾನಿಕ್ಕಾಗಿ ಪೌಡರ್ಸ್ ಎಲ್ಲ ಹಾಕದೆ ಹಣ್ಣು ಮಾಡಿರ್ತಾರಲ್ಲ, ಆ ಥರ ಹಣ್ಣುಗಳನ್ನು ಆದಷ್ಟು ಟ್ರೈ ಮಾಡಿ ಆರ್ಗ್ಯಾನಿಕ್ ಶಾಪಲ್ಲಿ ತೊಗೊಳ್ಳಿ. ಇಲ್ಲ ನಿಮಗೆ ಹಣ್ಣುಗಳು ಕಾಯಿ ಜಾಸ್ತಿ ಸಿಗುತ್ತೆ, ಹಣ್ಣು ಮಾಡ್ಕೊಂಡು ತಿನ್ಬೋದಾ ಅಂದರೆ ಹೌದು, ಮನೆಗಳಲ್ಲಿ ಅಕ್ಕಿ ಮೂಟೆ ಮತ್ತು ರಾಗಿ ಮೂಟೆಗಳಿರತ್ತಲ್ವ, ಅದರೊಳಗಡೆ ಕಾಯನ್ನಿಟ್ಟು ಹಣ್ಣು ಮಾಡಿ ತಿಂದರೆ ಇನ್ನೂ 100% ಒಳ್ಳೆಯದು. ಸೊ ಈ ರೀತಿ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ನಿಮಗೆ ಇಲ್ಲ. ಇದರಿಂದ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಮತ್ತು ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ, ಕಾನ್ಸ್ಟಿಪೇಷನ್ ಅನ್ನೋದು ರಿಲೀವ್ ಆಗುತ್ತೆ, ಮತ್ತು ಹಾರ್ಟ್ ಫಂಕ್ಷನ್ಸ್ ಚೆನ್ನಾಗಿರುತ್ತೆ. ಸೊ ಓವರಾಲ್ ಮ್ಯಾಂಗೋಸ್ ಬಂದು ಗುಡ್ ಫಾರ್ ಹೆಲ್ತ್ ಎಲ್ಲರಿಗೂ ಕೂಡ. ಬಟ್ ಡಯಾಬಿಟಿಸ್ ಇರೋರು ಮಾತ್ರ ಒಂದು ಸ್ವಲ್ಪ ಯೋಚನೆ ಮಾಡಿ ತೊಗೋಬೇಕು, ಸಿಹಿ ಜಾಸ್ತಿ ಇದೆಯಾ ಅನ್ನೋದು ನೋಡಿ ಲಿಮಿಟಾಗಿ ತೊಗೋಬೇಕು. Okay friends, take care, bye.